ಬೆಂಗಳೂರು ಮೆಟ್ರೋ ರೈಲು ನಿಗಮದ ಅಧಿಕಾರಿಗಳ ಕಳ್ಳಾಟ ಹೇಗಿದೆ ಗೊತ್ತಾ? ಮೆಟ್ರೋ ಪಿಲ್ಲರ್ ಜಾಹೀರಾತು ಟೆಂಡರ್ನಲ್ಲಿ 250 ಕೋಟಿಗೂ ಹೆಚ್ಚು ಬಹುದೊಡ್ಡ ಹಗರಣ ಬಟಾ ಬಯಲು. ತೆಲಂಗಾಣ ರಾಜ್ಯದ ಲೀಡ್ ಸ್ಪೇಸ್ ಜಾಹೀರಾತು ಕಂಪನಿಗೆ 250 ಕೋಟಿಯ ಟೆಂಡರ್ ನೀಡಲು ಬಿಎಂಆರ್ಸಿಎಲ್ ಅಧಿಕಾರಿಗಳು ವ್ಯವಸ್ಥಿತ ಪಿತೂರಿ ನಡೆಸಿಬಿಟ್ರ? ಇದು ಬಿಎಂಆರ್ಸಿಎಲ್ ಅರ್ಥಾತ್ ಬೆಂಗಳೂರು ಮೆಟ್ರೋ ರೈಲು ನಿಗಮದ ಅಧಿಕಾರಿಗಳು ಉದ್ದೇಶಪೂರ್ವಕವಾಗಿ ತುಂಬಾ ಚಾಕಚಕ್ಯತೆಯಿಂದ ಟೆಂಡರ್ ಷರತ್ತುಗಳನ್ನು ಹಾಕಿ ಆ ಮೂಲಕ 250 ಕೋಟಿಗೂ ಹೆಚ್ಚು ಮೌಲ್ಯದ ಟೆಂಡರ್ ಸ್ಥಳೀಯ ಕಂಪನಿಗಳಿಗೆ ಸಿಗದಂತೆ ಮಾಡಿ, ನೆರೆ ರಾಜ್ಯ ತೆಲಂಗಾಣದ ಲೀಡ್ ಸ್ಪೇಸ್ ಜಾಹೀರಾತು ಕಂಪನಿಗೆ ದೊರಕುವಂತೆ ಮಾಡಿ ಸ್ಥಳೀಯ ಕಂಪನಿಗಳನ್ನ ಮೂಲೆಗುಂಪು ಮಾಡುವ ಮೂಲಕ ಬಿಎಂಆರ್ಸಿಎಲ್ ಕನ್ನಡ ದ್ರೋಹಿ ಎಂಬುದನ್ನ ಮತ್ತೊಮ್ಮೆ ಸಾಬೀತುಪಡಿಸುವುದರ ಅಸಲಿಯತ್ತು ಇಲ್ಲಿದೆ. ಇಲ್ಲಿನ ಅಧಿಕಾರಿಗಳು ತೆಲಂಗಾಣ ಮೂಲದ ಕಂಪನಿಗೆ ಜಾಹೀರಾತು ಸಿಗಲೇಬೇಕೆಂಬ ದುರುದ್ದೇಶದಿಂದ ಟೆಂಡರ್ ನಿಯಮಗಳನ್ನ ತಮ್ಮಿಷ್ಟಕ್ಕೆ ಬಂದಂತೆ ಅಳವಡಿಸಿದ್ದಾರೆ. ಇದು ಬೇರೆ ಕಂಪನಿಗಳಿಗೆ ಮಾರಕವಾಗಿರುವುದಲ್ಲದೆ ಪ್ರತಿಷ್ಠಿತ ಇತರೆ ಕಂಪನಿಗಳ ಕೆಂಗಣ್ಣಿಗೆ ಗುರಿಯಾಗಿದೆ. ತೆಲಂಗಾಣ ರಾಜ್ಯದ ಲೀಡ್ ಸ್ಪೇಸ್ ಜಾಹೀರಾತು ಕಂಪನಿಯ ಜೊತೆಗೆ ಒಳ ಒಪ್ಪಂದ ಮಾಡಿಕೊಂಡೇ ಈ ನಿಯಮಗಳನ್ನ ಹೇರಿದ್ದಾರಾ ಬಿಎಂಆರ್ಸಿಎಲ್ ಅಧಿಕಾರಿಗಳು? ಒಪ್ಪಂದದ ಅವಧಿಯನ್ನ 12+3 ವರ್ಷಗಳಿಗೆ ಒಟ್ಟು 15 ವರ್ಷಗಳಿಗೆ ವಿಸ್ತರಿಸಲಾಗಿದೆ. ಇದು ದೇಶದ ಯಾವುದೇ ಮೆಟ್ರೋ ಟೆಂಡರ್ನ ಇತಿಹಾಸದಲ್ಲಿ ಮೊದಲ ನಿದರ್ಶನವಾಗಿದೆ. ಇಂತಹ ಅಸಾಮಾನ್ಯವಾಗಿ ದೀರ್ಘಾವಧಿಯ ಅಧಿಕಾರಾವಧಿಯು ಯಾವುದೇ ಆರ್ಥಿಕ ಅಥವಾ ಕಾರ್ಯಾಚರಣೆಯ ಸಮರ್ಥನೆಯನ್ನ ಹೊಂದಿಲ್ಲ ಮತ್ತು ತಮಗೆ ಬೇಕಾದ ಸಂಸ್ಥೆಗೆ ಪ್ರಯೋಜನವಾಗುವಂತೆ ರಚಿಸಲಾಗಿದೆ ಎಂಬುದು ಇದರಿಂದ ಸ್ಪಷ್ಟವಾಗುತ್ತದೆ. ಹಣಕಾಸು ಬಿಡ್ನಲ್ಲಿ ಯಾವುದೇ ಕಂಪನಿಗಳು ಹೆಚ್ಚಿನ ಅಂಕಗಳನ್ನು ಪಡೆದರೂ ಸಹ ಟೆಂಡರ್ನಲ್ಲಿ ಸೂಚಿಸಲಾದ ಸೂತ್ರದ ಪ್ರಕಾರ ಈ ಟೆಂಡರ್ ಅನ್ನ ಪಡೆಯುವುದಿಲ್ಲ. ಹೀಗಾಗಿ ತೆಲಂಗಾಣ ರಾಜ್ಯದ ಲೀಡ್ ಸ್ಪೇಸ್ ಜಾಹೀರಾತು ಕಂಪನಿಗೆ ಈ ಜಾಹೀರಾತು ನೀಡಲು ಬಿಎಂಆರ್ಸಿಎಲ್ ಅಧಿಕಾರಿಗಳು ವ್ಯವಸ್ಥಿತವಾಗಿ ಷಡ್ಯಂತ್ರವನ್ನ ರಚಿಸಿದ್ದಾರೆ. ಜಾಹೀರಾತು ಟೆಂಡರ್ ನಿಯಮಗಳ ಬಗ್ಗೆ ಉನ್ನತ ಮಟ್ಟದ ತನಿಖೆಗೊಳಪಡಿಸಿದ್ರೆ ಅಧಿಕಾರಿಗಳ ಕಳ್ಳಾಟ ಬಯಲಾಗೋದ್ರಲ್ಲಿ ಸಂಶಯವೇ ಇಲ್ಲ. ಪ್ರಿಯ ವೀಕ್ಷಕರೇ, ಬೆಂಗಳೂರು ಮೆಟ್ರೋ ರೈಲು ನಿಗಮದ ಅಧಿಕಾರಿಗಳು ಒಂದೇ ಪ್ಯಾಕೇಜ್ನಲ್ಲಿ ಅಂದ್ರೆ ಗುಲಾಬಿ ಮತ್ತು ನೀಲಿ ಮಾರ್ಗಗಳಂತಹ ಕಾರ್ಯಾಚರಣೆಯೇತರ ಕಾರಿಡಾರ್ಗಳನ್ನ ಸೇರಿಸುವುದು ಅಕಾಲಿಕ ಮತ್ತು ನ್ಯಾಯಸಮ್ಮತವಲ್ಲ. ಸಿವಿಲ್ ಕೇಸ್ಗಳು ಪೂರ್ಣಗೊಂಡ ನಂತರ ಇವುಗಳನ್ನು ಪ್ರತ್ಯೇಕವಾಗಿ ಟೆಂಡರ್ ಮಾಡಿರಬೇಕು. ಕಾರ್ಯಾಚರಣೆಯ ಕಾರಿಡಾರ್ಗಳೊಂದಿಗೆ ಅಂದರೆ ನೇರಳೆ, ಹಳದಿ ಮತ್ತು ಹಸಿರು ಮಾರ್ಗಗಳೊಂದಿಗೆ ಸಂಯೋಜಿಸುವುದು ಎಲ್ಲ ಕಾರಿಡಾರ್ಗಳನ್ನ ಒಂದೇ ಆಪರೇಟರ್ ಅಡಿಯಲ್ಲಿ ಏಕಸ್ವಾಮ್ಯಗೊಳಿಸುವ ಉದ್ದೇಶವನ್ನ ಸ್ಪಷ್ಟವಾಗಿ ಸೂಚಿಸುತ್ತದೆ. ಇತ್ತೀಚೆಗೆ ಬಿಎಂಆರ್ಸಿಎಲ್ನಿಂದ ತೇಲುತ್ತಿರುವ ಬೆಂಗಳೂರು ಮೆಟ್ರೋ ಒಳಗೆ ನಿಲ್ದಾಣದ ಜಾಹೀರಾತು ಹಕ್ಕುಗಳು ಯಶಸ್ವಿಯಾಗಿದ್ದವು. ಆಗ ಈಗ ರೂಪಿಸಲಾಗಿರುವ ಷರತ್ತುಗಳು ಇರಲಿಲ್ಲ.
ದೆಹಲಿ, ಚೆನ್ನೈ, ಹೈದರಾಬಾದ್ಗಳಲ್ಲಿ ಮೆಟ್ರೋ ರೈಲ್ವೇಸ್ ಈ ಷರತ್ತುಗಳಿಲ್ಲದೆ ಟೆಂಡರ್ಗಳನ್ನು ತೆರೆದಿದೆ, ಆದರೆ ಬಹಳ ಯಶಸ್ವಿಯಾಗಿದೆ. ಈ ಎಲ್ಲ ಅಂಶಗಳನ್ನು ನೋಡಿದರೆ ಟೆಂಡರ್ ನಿಯಮಗಳನ್ನು ಉಲ್ಲಂಘಿಸಲಾಗಿದೆ ಮತ್ತು ಲೀಡ್ ಸ್ಪೇಸ್ ಜಾಹೀರಾತು ಕಂಪನಿಗೆ ಲಾಭವಾಗುವ ಉದ್ದೇಶ ದುರುದ್ದೇಶಪೂರಿತ ಉದ್ದೇಶದಿಂದ ಷರತ್ತು ರಚನೆಯನ್ನ ಕುಶಲತೆಯಿಂದ ಮಾಡಲಾಗಿದೆ ಎಂದು ತೋರುತ್ತದೆ. ಈ ಟೆಂಡರ್ನ ರಚನೆಯ ಮಾದರಿ, ಅರ್ಹತಾ ಮಾನದಂಡಗಳು ಮತ್ತು ಒಪ್ಪಂದದ ಷರತ್ತುಗಳು ಒಟ್ಟಾಗಿ ಕೆಲವು ಅಧಿಕಾರಿಗಳು ಮತ್ತು ಆದ್ಯತೆಯ ಬಿಡ್ಡರ್ ನಡುವಿನ ಒಪ್ಪಂದವನ್ನು ಎತ್ತಿ ತೋರಿಸುತ್ತವೆ. ಪಾರದರ್ಶಕತೆ, ನ್ಯಾಯಸಮ್ಮತತೆ ಮತ್ತು ರಾಜ್ಯ ಮತ್ತು ಕೇಂದ್ರ ಖರೀದಿ ಮಾನದಂಡಗಳ ಅನುಸರಣೆಯನ್ನು ಖಚಿತಪಡಿಸಿಕೊಳ್ಳಲು ಸೂಕ್ತ ಉನ್ನತ ಮಟ್ಟದ ಅಧಿಕಾರಿಗಳಿಂದ ಸಂಪೂರ್ಣವಾಗಿ ತನಿಖೆಗೊಳಪಡಿಸಿದ್ರೆ ಅಧಿಕಾರಿಗಳ ಕಳ್ಳಾಟ ಬಟಾ ಬಯಲಾಗುವುದರಲ್ಲಿ ಯಾವುದೇ ಅನುಮಾನಗಳಿಲ್ಲ.